ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. yakshagana ಗಂಡುಕಲೆ, ನಮ್ಮ ನಾಡಿನ ಹೆಮ್ಮೆಯ ಪ್ರತೀಕ. yakshagana ಬರೀ ಒಂದು ದೇಶೀಯ ಕಲೆ ಮಾತ್ರವಲ್ಲ, ಅದು ಕರಾವಳಿಗರ ಭಾವನೆ, Tulunadu ಇನ ಹೆಮ್ಮೆ. ದೇಸಿಯ ಕಲೆಗಳು ನಶಿಸಿ ಹೋಗ್ತಿವೆ ಅನ್ನೋ ಆತಂಕದ ನಡುವೆಯೂ ಇಂದಿಗೂ yakshagana ತನ್ನ ಚಾರ್ಮ್, ಅಸ್ತಿತ್ವವನ್ನ ಉಳಿಸ್ಕೊಂಡಿದೆ ಅಂದ್ರೆ ಅದರ ಶ್ರೇಯ ಕರಾವಳಿಯ ಕಲಾವಿದರಿಗೆ ಮತ್ತು ಕಲಾರಸಿಕರಿಗೆ ಸಲ್ಲಬೇಕು. ಇಂಥ ಕಲೆಗೂ ರೂಲ್ಸ್ ಅನ್ನೋ ಹೆಸರಲ್ಲಿ ಬ್ರೇಕ್ ಹಾಕೋಕೆ ಮುಂದಾಗಿರೋದು ವಿಪರ್ಯಾಸ ಅಲ್ವಾ? ನಾವಿವತ್ತು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಅಂತ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. Yes, rules is rules. Rules ಪ್ರತಿಯೊಬ್ಬರಿಗೂ ಒಂದೇ, ಎಲ್ಲರೂ ಅದನ್ನ ಫಾಲೋ ಮಾಡಲೇಬೇಕು. ಆದರೆ ಸಂಸ್ಕೃತಿ, ಸಂಪ್ರದಾಯ, ಪರಂಪರೆ ಅನ್ನೋ ವಿಷಯ ಬಂದಾಗ ಕೆಲವೊಮ್ಮೆ ರೂಲ್ಸ್ ಸಡಿಲಗೊಳಿಸಬೇಕಾ? ಇಂಥದ್ದೊಂದು ಚರ್ಚೆ ಇದೀಗ ಶುರುವಾಗಿದೆ. ವಿಷಯ ಏನಂದ್ರೆ, ಮೈಕ್ಗೆ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ yakshagana ನಡೆಯುವಾಗ ಪೊಲೀಸರು ತಡೆಯೊಡ್ಡಿದ್ದಾರೆ. ಈ ಘಟನೆ ನಡೆದಿರೋದು ಕಾರ್ಕಳ ತಾಲೂಕಿನ ಅಜೆಕಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಶಿರ್ಲಾಲು ಎಂಬಲ್ಲಿ. ಉಡುಪಿಯ ಅಜಕಾರುವಿನ ಮುಂಡ್ಲಿಯ ಈಶ್ವರ ಯಕ್ಷಗಾನ ಮಂಡಳಿಯವರು yakshagana ಪ್ರದರ್ಶನವನ್ನ ಆಯೋಜಿಸಿದ್ರು. ಆದರೆ yakshagana ಪ್ರದರ್ಶನ ನಡೆಯುತ್ತಿರುವಾಗಲೇ ಅಲ್ಲಿಗೆ ಬಂದ ಪೊಲೀಸರು ಸ್ಟಾಪ್ ಮಾಡಿಸಿದ್ದಾರೆ. ಅಜಕಾರುವಿನ ಸಬ್ ಇನ್ಸ್ಪೆಕ್ಟರ್ ಶುಭಕರ ಮತ್ತು ಅವರ ಟೀಮ್ yakshagana ನಡೀತಾ ಇದ್ದ ಸ್ಥಳಕ್ಕೆ ಬಂದು ಸ್ಟಾಪ್ ಮಾಡಿ ಅಂತ ಆಯೋಜಕರಿಗೆ ಹೇಳಿದ್ದಾರೆ. ಯಾಕೆ ಹೀಗೆ ಏಕಾಏಕಿ ಬಂದು ಸ್ಟಾಪ್ ಮಾಡಿಸ್ತಾ ಇದ್ದೀರಾ ಅಂತ ಈಶ್ವರ ಯಕ್ಷಗಾನ ಮಂಡಳಿಯವರು ಕೇಳಿದಾಗ, 10 ಗಂಟೆ ನಂತರ ಮೈಕ್ ಬಳಸೋ ಹಾಗಿಲ್ಲ ಅನ್ನೋ ರೂಲ್ಸ್ ಇದೆ, ಎಲ್ಲರೂ ಇದನ್ನ ಫಾಲೋ ಮಾಡಲೇಬೇಕು, ಹಾಗಾಗಿ yakshagana Stop ಮಾಡಿ ಅಂತ ಹೇಳಿದ್ದಾರೆ. ಆಗ yakshagana ನೋಡಕ್ ಬಂದಿದ್ದವರು ಪೊಲೀಸರ ಜೊತೆ ವಾಗ್ವಾದ ಮಾಡಿದ್ರು. ಆಗ ಸಬ್ ಇನ್ಸ್ಪೆಕ್ಟರ್ ಶುಭಕರ ಅವರು, ನೀವು ಸ್ಟಾಪ್ ಮಾಡಲಿಲ್ಲ ಅಂದ್ರೆ ಆರ್ಗನೈಸರ್ನ ಅರೆಸ್ಟ್ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಇದಕ್ಕೆ ಸಿಟ್ಟಿಗೆದ್ದ ಗ್ರಾಮಸ್ಥರು, ಹಂಗೇನಾದ್ರೂ ಅರೆಸ್ಟ್ ಮಾಡೋದಾದ್ರೆ ನಮ್ಮೆಲ್ಲರನ್ನ ಅರೆಸ್ಟ್ ಮಾಡಿ ಅಂತ ಪಟ್ಟು ಹಿಡಿದಿದ್ರು. ಹೀಗೆ ಕೆಲ ಕಾಲ ಶಿರ್ಲಾಲುನಲ್ಲಿ ಹೈ ಡ್ರಾಮಾ ನಡೀತು. ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಬೇಡಿ, ದಯವಿಟ್ಟು ನಮಗೆ ಸಹಕರಿಸಿ ಅಂತ ಪೊಲೀಸರು ಕೇಳ್ಕೊಂಡ್ರು. ಆದ್ರೂ ಗ್ರಾಮಸ್ಥರು ಸುಮ್ಮನಾಗ್ಲಿಲ್ಲ. ಆಗ ಮತ್ತೊಮ್ಮೆ ಕಾರ್ಯಕ್ರಮ ನಿಲ್ಲಿಸದೆ ಹೋದ್ರೆ yakshagana ಮಂಡಳಿಯ ಅಧ್ಯಕ್ಷರನ್ನ ಬಂಧಿಸಬೇಕಾಗುತ್ತೆ ಅಂತ ಪೊಲೀಸರು ಎಚ್ಚರಿಕೆ ನೀಡಿದ್ರು. ಆಗ ಪೊಲೀಸರು ಮತ್ತು ಗ್ರಾಮಸ್ಥರ ನಡುವೆ ಮಾತಿನ ಚಕಮಕಿ ನಡೀತು. ನಿಮ್ಮ ಹತ್ರ ಯಾರಾದ್ರೂ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರಾ? ಹಂಗೇನಾದ್ರೂ ಕೊಟ್ಟಿದ್ರೆ ದೂರು ದಾಖಲಾದ ಬಗ್ಗೆ FIR ತೋರಿಸಿ ಅಂತ ಗ್ರಾಮಸ್ಥರು ಕೇಳಿದ್ರು. ಯಾಕೋ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ ಅನ್ನೋದನ್ನ ಅರಿತ ಪೊಲೀಸರು ಸ್ಥಳದಿಂದ ಹೊರಟೋದ್ರು. ಆದ್ರೆ ಇಲ್ಲಿನ ಗ್ರಾಮಸ್ಥರು ಆರೋಪಿಸುವ ಪ್ರಕಾರ ಇದು ಸಬ್ ಇನ್ಸ್ಪೆಕ್ಟರ್ ಶುಭಕರ ಅವರು ಅನಿವಾರ್ಯವಾಗಿ ತಮಗೆ ಇಷ್ಟ ಇಲ್ಲದೆ ಇದ್ರೂ ಮಾಡ್ತಿದ್ದಾರೆ. ಇವ್ರ ಮೇಲೆ ಉಡುಪಿ SP doctor Arun pressure ಹಾಕ್ತಾ ಇದ್ದಾರೆ, ಅದಕ್ಕೋಸ್ಕರ ಇವರು ನಮ್ಮ ಆರಾಧನೆಯ ಕಲೆಯ ವಿರುದ್ಧ ಕ್ರಮ ತಗೊಳ್ಳೋಕೆ ಬಂದಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಆಕ್ಚುಲಿ ಈ ಹಿಂದೆ ಜನವರಿ 10ನೇ ತಾರೀಖಿಗೆ ಯಕ್ಷಗಾನ ನಡೆಸೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಹೇಳಿ ಆಯೋಜಕರು PDO ಹತ್ರ ಹೋಗಿದ್ರು. ಆದರೆ 3 ದಿನ ರಜೆ ಇದ್ದಿದ್ರಿಂದ ಪರ್ಮಿಷನ್ ಸಿಕ್ಕಿರಲಿಲ್ಲ. ಆಮೇಲೆ ಮತ್ತೆ ಜನವರಿ 13ನೇ ತಾರೀಕಿಗೆ ಅಜೆಕಾರು ಠಾಣೆಗೆ ಆಯೋಜಕರು ಹೋಗಿದ್ರು. ಆಗ ನೀವು ಪಂಚಾಯತ್ನ ಅನುಮತಿ ತಗೊಂಡ್ ಬನ್ನಿ ಅಂತ ಪೊಲೀಸರು ಹೇಳ್ಕಳ್ಸಿದ್ರು. ಆದರೂ ಕೂಡ ಇವರು ಅನುಮತಿ ತಗೊಳ್ದೆ ಯಕ್ಷಗಾನ ಆಯೋಜನೆ ಮಾಡಿದ್ದಾರೆ ಅನ್ನೋದು ಪೊಲೀಸರ ವರ್ಷನ್. ಜೊತೆಗೆ ರಾತ್ರಿ 10 ಗಂಟೆ ನಂತರ ಮೈಕ್ ಸೆಟ್ ಬಳಸಬಾರ್ದು ಅಂತ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಕೊಟ್ಟಿದೆ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಆದೇಶವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು ಅಂತ ಉಡುಪಿ SP ಆದೇಶ ಹೊರಡಿಸಿದ್ದಾರೆ. ಆ ಆದೇಶ ಪಾಲಿಸದೇ ಇದ್ರೆ ಆಯಾ ಸ್ಟೇಷನ್ ಆಫೀಸರ್ ಯಾರಿರ್ತಾರೋ ಅವ್ರ ಮೇಲೆ ಕಠಿಣ ಕ್ರಮ ತಗೊಳ್ತೀನಿ ಅಂತ SP ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿನೇ ಪೊಲೀಸರು ತುಳುನಾಡಿನ ಆರಾಧನಾ ಕಲೆಗೆ ಭಂಗ ತರೋದಕ್ಕೆ ಬಂದಿದ್ರು ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಸದ್ಯ ಈಗ ಯಕ್ಷಗಾನ ಮಂಡಳಿ ಅಧ್ಯಕ್ಷ ಸದಾನಂದ ಶೆಟ್ಟಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಜೊತೆಗೆ ಮಹಾಲಕ್ಷ್ಮಿ ಸೌಂಡ್ಸ್ನ ಮುಖ್ಯಸ್ಥ ಅಪ್ಪು ವಿರುದ್ಧ ಕೂಡ ಕೇಸಾಗಿದೆ. ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆ ಮೂಡುತ್ತೆ, ರಾತ್ರಿ 10 ಗಂಟೆ ನಂತರ ಮೈಕ್ ಸೆಟ್ ಬಳಸೋ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನ ಆದೇಶ ಪಾಲಿಸೋಕೆ ಮುಂದಾಗಿರುವ ಅಥವಾ ಪಾಲಿಸಬೇಕು ಅಂತ ಹೇಳಿರುವ ಉಡುಪಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಅವರ ತಪ್ಪೇನಿದೆ ಇದರಲ್ಲಿ? ಈಗ ನಾವು ಶಾರ್ಟ್ ಆಗಿ ಸುಪ್ರೀಂ ಕೋರ್ಟ್ನ ಆದೇಶದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಕರ್ನಾಟಕದಲ್ಲಿ ಹೆಣ್ಮಕ್ಳ ಹಿಜಾಬ್ ಕಾಂಟ್ರವರ್ಸಿ ಆದ ನಂತರ ಮುಸ್ಲಿಂ ಕಮ್ಯುನಿಟಿಯವರು ಬೆಳ್ಳಂಬೆಳಗ್ಗೆ ಲೌಡ್ ಸ್ಪೀಕರ್ನಲ್ಲಿ ಹೇಳೋ ಆಜಾನ್ ಬಗ್ಗೆ ಅಪಸ್ವರ ಎದ್ದಿತ್ತು. ಆಜಾನ್ನಿಂದ ಬೇರೆ ಧರ್ಮದವರಿಗೆ ತೊಂದರೆ ಆಗ್ತಿದೆ, ಹೀಗಾಗಿ ಮೈಕ್ನಲ್ಲಿ ಆಜಾನ್ ಹೇಳೋದನ್ನ ಕೂಡಲೇ ನಿಲ್ಲಿಸಬೇಕು, ಇದನ್ನ ಬ್ಯಾನ್ ಮಾಡಿ ಅಂತ ಬೇರೆ ಧರ್ಮದ ಕೆಲವರು ಕೋರ್ಟ್ ಮೆಟ್ಟಿಲೇರಿದ್ರು. ಇಷ್ಟು ಮಾತ್ರವಲ್ಲ, ಒಂದ್ ವೇಳೆ ಮೈಕಲ್ಲಿ ಆಜಾನ್ ಹೇಳೋದನ್ನ ಬ್ಯಾನ್ ಮಾಡಲಿಲ್ಲ ಅಂದ್ರೆ ನಾವು ಕೂಡ ಬೆಳಗ್ಗೆ ಲೌಡ್ ಸ್ಪೀಕರ್ನಲ್ಲಿ ಹನುಮಾನ್ ಚಾಲೀಸವನ್ನ ಅಥವಾ ದೇವರ ಭಜನೆಗಳನ್ನ ಹಾಕ್ತೀವಿ ಅಂತ ಬೇರೆ ಕಮ್ಯುನಿಟಿಯವರು ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಮಹಾರಾಷ್ಟ್ರದಲ್ಲೂ ಆಜಾನ್ ವಿರುದ್ಧ ಪ್ರತಿಭಟನೆ ಆಗಿತ್ತು. ಮಹಾರಾಷ್ಟ್ರ ನವನಿರ್ಮಾಣ್ ಸೇನೆ ಕೂಡ ಗೌರ್ಮೆಂಟ್ಗೆ 3 ತಿಂಗಳ ಅಲ್ಟಿಮೇಟಮ್ ಕೊಟ್ಟು ಮಸ್ಜಿದ್ನಿಂದ ಲೌಡ್ ಸ್ಪೀಕರ್ ಅನ್ನ ತೆಗೆದುಹಾಕುವಂತೆ ಹೇಳಿತ್ತು. ಇದಾದ ನಂತರ ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿತ್ತು. ಆದ್ರೆ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ, ಈ ಇಶ್ಯೂ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೆ 2005ರಲ್ಲೇ ಸುಪ್ರೀಂ ಕೋರ್ಟ್ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಲೌಡ್ ಮ್ಯೂಸಿಕ್ ಮತ್ತು DJ system ಅನ್ನ ಬ್ಯಾನ್ ಮಾಡಿತ್ತು. ಇದಾದ ನಂತರ 2016ರಲ್ಲಿ ಬಾಂಬೆ ಹೈಕೋರ್ಟ್ ಯಾವುದೇ ಕಮ್ಯುನಿಟಿಯವರು ಲೌಡ್ ಸ್ಪೀಕರ್ ಅಂತ ಡಿಮ್ಯಾಂಡ್ ಮಾಡೋ ಹಾಗಿಲ್ಲ ಅಂತ ಆದೇಶ ನೀಡ್ತು. ಅಲ್ಲದೆ 2019ರಲ್ಲಿ ಪಂಜಾಬ್ ಮತ್ತು ಹರಿಯಾಣದ ಹೈಕೋರ್ಟ್ ಕೂಡ ಮಸ್ಜಿದ್ ಆಗಲಿ, ದೇವಸ್ಥಾನ ಆಗಲಿ ಅಥವಾ ಗುರುದ್ವಾರ ಆಗಲಿ, ಹಗಲು ಹೊತ್ತಿನಲ್ಲೂ ಲೌಡ್ ಸ್ಪೀಕರ್ ಉಪಯೋಗಿಸಬೇಕು ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ರಿಟರ್ನ್ ಪರ್ಮಿಷನ್ ತಗೋಬೇಕು ಅಂತ ಸ್ಟ್ರಿಕ್ಟ್ ಆಗಿ ಆದೇಶ ನೀಡಿತ್ತು. ಹೀಗೆ ಸುಪ್ರೀಂ ಕೋರ್ಟ್ 2005ರಲ್ಲೇ ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆ ತನಕ ಮೈಕ್ ಯೂಸ್ ಮಾಡಬಾರ್ದು ಅಂತ ಸ್ಪಷ್ಟವಾಗಿ ಹೇಳಿದೆ. ಅಂದ್ರೆ ಆರೋಗ್ಯದ ಮೇಲೆ ಶಬ್ದ ಮಾಲಿನ್ಯದ ಗಂಭೀರ ಪರಿಣಾಮಗಳನ್ನು ಉಲ್ಲೇಖಿಸಿ ಸುಪ್ರೀಂ ಕೋರ್ಟ್ ಜುಲೈ 2005ರಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ರಾತ್ರಿ 10ರಿಂದ ಬೆಳಗ್ಗೆ 6ರವರೆಗೆ ತುರ್ತು ಸಂದರ್ಭಗಳನ್ನು ಹೊರತುಪಡಿಸಿ ಧ್ವನಿವರ್ಧಕಗಳು ಮತ್ತು ಸಂಗೀತ ವ್ಯವಸ್ಥೆಗಳ ಬಳಕೆಯನ್ನು ನಿಷೇಧಿಸಿದೆ. ಆದರೆ ಈ ಪ್ರಕರಣ ನಾವು ಅಂದ್ಕೊಳ್ತಿರುವಷ್ಟು ಸ್ಪಷ್ಟವಾಗಿಲ್ಲ. ಒಂದ್ ಕಡೆ ಮಂಗಳೂರು ಪೊಲೀಸ್ ಕಮಿಷನರ್ ಹಟಾವ್ ಅನ್ನೋ ಅಭಿಯಾನ ನಡೀತಾ ಇದೆ, ಮತ್ತೊಂದೆಡೆ ಉಡುಪಿ SP ಕೂಡ ಹೀಗೆ ಬಿಹೇವ್ ಮಾಡ್ತಾ ಇರೋದು ನಮಗೆ ಅನುಮಾನ ಮೂಡಿಸ್ತಾ ಇದೆ ಅಂತಾರೆ ಗ್ರಾಮಸ್ಥರು. ಒಟ್ನಲ್ಲಿ ಈ ಹಿಂದೆ ಕೂಡ ಮಸೀದಿಗಳಲ್ಲಿ ಕೂಗುವ ಆಜಾನ್ ಬಗ್ಗೆ, ದೇವಸ್ಥಾನಗಳಲ್ಲಿ ಹಾಕೋ ಮೈಕ್ ಸೆಟ್ ಬಗ್ಗೆ ತಕರಾರು ಎದ್ದಿತ್ತು. ಈಗ ಯಕ್ಷಗಾನಕ್ಕೂ ಕೂಡ ರೂಲ್ಸ್ ನೆಪದಲ್ಲಿ ತಡೆಯೊಡ್ಡಿರೋದು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಧಾರ್ಮಿಕ ಆಚರಣೆಗಳು, ಸಾಂಪ್ರದಾಯಿಕ ಪಾರಂಪರಿಕ ಆಚರಣೆಗಳು ಅಂತ ಬಂದಾಗ ರೂಲ್ಸ್ ಸ್ವಲ್ಪ ಸಡಿಲಗೊಳಿಸಬೇಕು ಅನ್ನೋದು ಕೆಲವರ ವಾದ. ಯಾಕಂದ್ರೆ ಯಕ್ಷಗಾನ ನಮ್ಮ ಸಂಸ್ಕೃತಿಯ ಪ್ರತೀಕದ ಜೊತೆ ಜೊತೆಗೆ ಹಲವಾರು ಕುಟುಂಬಗಳ ಜೀವನ ನಿರ್ವಹಣೆಯ ಭಾಗವೂ ಆಗಿದೆ. ಹಾಗೆ ಇದನ್ನ ಬೆಳಗ್ಗೆ ಹೊತ್ತಲ್ಲಿ ಮಾಡೋಕ್ಕಾಗಲ್ಲ, ರಾತ್ರಿ ಹೊತ್ತಲ್ಲೇ ಯಕ್ಷಗಾನ ನಡೆಯೋದು. ಹೀಗಿರುವಾಗ ರಾತ್ರಿ 10 ಗಂಟೆ ಮೇಲೆ ಯಕ್ಷಗಾನ ಮಾಡಬೇಡಿ ಅಂತ ಹೇಳೋದು ಎಷ್ಟು ಸರಿ? ಈ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅಂತ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ.
ಎಂಗ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಒಂಜಿ ಶಾಲೆ ಎಲ್ಲ ಒಂಜಿ ಯಕ್ಷಗಾನ ಎಂಗ್ಲ ಮಲ್ಪುನ ತಪ್ಪತ್ತು.
ಎಂಕಲೆಗ್ ಪನ್ಪಿನ ಉಂದೆನ್ ಎಂಚಿ ಎನ್ನ ಮೇಲಾಧಿಕಾರಿ ಪಣ್ಣೇನೆ ಅನ್ ಪಣೊಂದುಲ್ಲೆ.
ಈರ್ನ ಕರ್ತವ್ಯ ಸರಿ ಆಂಡ ಒಂದು ಸರಿ ಆಯ್ತು.
ಗೊತ್ತಾಡತ್ತೆ.
ಎಂಗ್ಲ ಗ್ರಾಮದ ವಿಷಯ ಆಪುಜಿ ಸರ್. ಸರ್, SP ಒಂಜಿ ಕಾಲ್ ಮಾಡ್ತೆ, SP ಬರಡು ಎಂಗ್ಲ ಅಡೆಗೆ ಬೋಪ SP ಬರಡು ಇಡೀ. ಹಾ, ಧಿಕ್ಕಾರ ಅಲ್ಪ್ಲೆ SP ದಾಯಕ ಬಂಡ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದು ದಾಯಕ ಆಪುಜಿ. ಬೊಕ ವಿಡಿಯೋ ಮಲ್ಪ್ಲೆ ಮಾತಿರ್ಲ ಯಕ್ಷಗಾನ
ಧಿಕ್ಕಾರ ಧಿಕ್ಕಾರ.
ಕಾರ್ಯಕ್ರಮ ಊರ್ದ
ಉಂತ್ಲೆ ಚೂರು ಉಂತ್ಲೆ.
ಗ್ರಾಮದ ಕಾರ್ಯಕ್ರಮ
ಊರ್ದಾಗ್ಲು ಪೂರ ಸೇರ್ದು ಮಲ್ತೊಂದುಲ್ಲ ಮಾತೇರು ಏನಲ್ಲ ಅಬ್ಜೆಕ್ಷನ್ ಇಜ್ಜಿ, ಅಬ್ಜೆಕ್ಷನ್ ಏನಂತಾರೆ?
ಅಬ್ಜೆಕ್ಷನ್ ಇತ್ತಾನ್ ಲೆಪ್ಲೆ.
ಕೊರ್ತಿನ ಬಾಡತ ಏರ್ ನಂದು ಅರೆಲ್ಲ ತಾನೆ ಚುರುಕು ನಿಗುಲು.
SP ಧಿಕ್ಕಾರ ಮಾಡಿ ಅಡೆ ಮುಗಿನ ಬೊಕ ವಿಡಿಯೋ ಮಲ್ಪಿ ಎಲ್ಲ ತೂಕ ಕೇಸ್ ಫೈಲ್ ಏನ್ ಆಪುಣ ತೂಕ ಈರ್ ಮನ್ಪನಗುಲ್ಲೆ ಬೊಕ್ಕಡೆ. ಎಸ್ಪಿಗೆ, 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 ಎಸ್ಪಿಗೆ. ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತ.
ಗಲಾಟೆ ಮಾಡುದಿಲ್ಲ ಸರ್, ಗಲಾಟೆ ಮಾಡುದಿಲ್ಲ, ಗಲಾಟೆ ಮಾಡುದಿಲ್ಲ.
ಎಸ್ಪಿಗೆ, ಎಸ್ಪಿಗೆ ಧಿಕ್ಕಾರ ಬರೋಡೆ ದಾಯ ಪಂಡ ಎಂಗಳು ಸಾಂಸ್ಕೃತಿಕ ಕಾರ್ಯಕ್ರಮ.